ಫ್ರೆಂಡ್ಸ್, ಹೇಗಿದ್ದೀರಾ? ನಿನ್ನೆ ಎಪಿಸೋಡ್ ನೋಡಿರ್ತೀರಿ, ಹೇಗನ್ನಿಸ್ತು ನಿನ್ನೆ ಎಪಿಸೋಡು? ಇವತ್ತಿನ ಇವತ್ತಿನ ಪ್ರೊಮೋ ನೋಡೋಕ್ಕೂ ಮುಂಚೆ ನಿನ್ನೆ ಎಪಿಸೋಡಲ್ಲಿ ಒಂದ್ಸಲ ಏನೇನಾಯ್ತು ಅಂತ ನೋಡೋಣ. ನಿನ್ನೆ ಎಪಿಸೋಡಲ್ಲಿ ಮೊದಲನೇದಾಗಿ ಒಂದು ಚಾಕ್ಲೇಟ್ ಟಾಸ್ಕ್ ನಡೀತು. ಚೆನ್ನಾಗಿತ್ತದು, ನಿಜವಾಗ್ಲೂ ಚೆನ್ನಾಗಿತ್ತು. ನಿಮ್ಗೇನು ಅನ್ನಿಸ್ತು? ನಿಮ್ಗೆ ಇಷ್ಟ ಆಯ್ತಾ? ಎಲ್ಲರೂ ಚಾಕ್ಲೇಟ್ ಕೊಟ್ಬಿಟ್ಟು ಅವರವರ ಅನಿಸಿಕೆಗಳನ್ನ ಹೇಳಬೇಕು, ಹೇಳೋ ವಿಧಾನನ ಯಾವ ಥರ ಹೇಳಬೇಕು ಅನ್ನೋದನ್ನ ಸ್ವೀಟಾಗಿ ಹೇಳಬೇಕು ಅನ್ನೋ ಟಾಸ್ಕ್ನ ಕೊಟ್ಟಿದ್ರು. ಎಲ್ಲರೂ ಚೆನ್ನಾಗೇ ಮಾಡಿದ್ರು ಅದನ್ನ. ನಿಮಗೆ ಯಾರು ಚೆನ್ನಾಗಿ ಮಾಡಿದ್ರು ಅಂತ ಅನ್ನಿಸ್ತು ಅದರಲ್ಲಿ? ಚೆನ್ನಾಗಿತ್ತು ಆ ಆ ಟಾಸ್ಕ್ ಚೆನ್ನಾಗೇ ಇತ್ತು ನಿನ್ನೆ. ಆಮೇಲೆ ಕಾವ್ಯ ಅವರು ಕ್ಯಾಪ್ಟನ್ ಆಗಿರೋದು. ಕ್ಯಾಪ್ಟನ್ಸಿ ಟಾಸ್ಕ್ ಏನು ಅನ್ನಿಸ್ತು ನಿಮಗೆ? ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಸೂರಜ್ ಮತ್ತೆ ಕಾವ್ಯಗೆ ಕ್ಯಾಪ್ಟನ್ಸಿ ಟಾಸ್ಕ್ ಇಟ್ಟಿದ್ರು. ಎಲ್ಲರೂ ವೋಟ್ ಹಾಕ್ಬಿಟ್ಟು ಯಾರು ಕ್ಯಾಪ್ಟನ್ ಆಗಬೇಕು ಈ ವಾರ ಅನ್ನೋದನ್ನ ಇಟ್ಟಿದ್ರಲ್ವಾ. ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಎಲ್ಲರೂ ಮನೆಯವರು ಆಲ್ಮೋಸ್ಟ್ ಆಲ್ ಎಲ್ಲರೂ ಸೆಲೆಕ್ಟ್ ಮಾಡಿರೋದು ಕಾವ್ಯ ಅವರನ್ನ. ಕಾವ್ಯ ಕ್ಯಾಪ್ಟನ್ ಆಗಿರೋದು ಖುಷಿ ಆಗಿದೆ, ನನಗೆ ಅಂತೂ ಖುಷಿ ಆಗಿದೆ. ಯಾಕೆಂದ್ರೆ ಮೊದಲಿಂದನೂ ಕಷ್ಟಪಟ್ಟು ಆಟ ಆಡಿದಾಳೆ ಚೆನ್ನಾಗಿ, ಎಲ್ಲರ ಜೊತೆ ಚೆನ್ನಾಗಿರ್ತಾಳೆ ಕಾವ್ಯ. ಕಾವ್ಯ ಇಷ್ಟ ಆಗ್ತಾಳೆ ಬಿಗ್ ಬಾಸ್ ಅಲ್ಲಿ. ಕಾವ್ಯ ಕ್ಯಾಪ್ಟನ್ಸಿ ನಂಗೆ ಒಂದ್ ವಾರ ನೋಡ್ಬೇಕು ಕ್ಯಾ ಕ್ಯಾಪ್ಟನ್ಸಿ ಹೆಂಗ್ ಮಾಡಿ, ಯಾಕೆಂದ್ರೆ ಪ್ರತಿಯೊಬ್ಬರು ಕ್ಯಾಪ್ಟನ್ಸಿನ ನೋಡ್ಬೇಕು. ಒಬ್ಬೊಬ್ಬರಿಗೆ ಒಂದೊಂದು ಕ್ವಾಲಿಟಿ ಇರು, ಒಬ್ಬೊಬ್ರದ್ದು ಒಂದೊಂದು ಪರ್ಸನಾಲಿಟಿ ಇರುತ್ತಲ್ಲ, ಅದು ಯಾವ ತರ ಇರುತ್ತೆ, ಕಾವ್ಯ ಕ್ಯಾಪ್ಟನ್ಸಿನ ಯಾ ಯಾವ ತರ ಮಾಡ್ಬೋದು ಈ ವಾರ ಅಂತ ನನಗೆ ನೋಡ್ಬೇಕು ಅಂತ ಇತ್ತು. ನಿನ್ನೆ ಕಾವ್ಯ ಕ್ಯಾಪ್ಟನ್ ಕ್ಯಾಪ್ಟನ್ ಆಗಿದ್ದಾರಲ್ವಾ. ನೆಕ್ಸ್ಟ್ ಕಾವ್ಯ ಕ್ಯಾಪ್ಟನ್ ಆದ ತಕ್ಷಣನೇ ಒಂದು ಟಫ್ ಆಗಿರೋ ಟಾಸ್ಕ್ ಬಂದ್ಬಿಟ್ಟಿದೆ. ಈ mini big mini big boss ಅಲ್ಲಿರೋ ಟಾಮ್ ಅಂಡ್ ಜೆರಿಗಳು ಇಬ್ರು ಕಿಚನ್ ಅನ್ನ ಫುಲ್ ಗಲೀಜ್ ಮಾಡ್ಬಿಟ್ಟಿದ್ರಲ್ವಾ, ಕಿಚನ್ನು ಬಾತ್ರೂಮು ಎಲ್ಲದನ್ನು. ಅದು ಮಾತ್ರ ಎಕ್ಸಲೆಂಟ್ ಆಗಿತ್ತು ಟಾಸ್ಕು. ರಕ್ಷಿತಾ ತನಗೆ ಸಿಕ್ಕಿರೋ ಚಾನ್ಸ್ನ ಫುಲ್ಲು ಫುಲ್ ಯೂಸ್ ಮಾಡ್ಕೊಂಡಿದ್ದಾಳೆ, ಚೆನ್ನಾಗಿತ್ತು. ಪಾಪ ಇವರು ಟ್ರೈ ಮಾಡಿದ್ರು ಆಗಿಲ್ಲ. ಅಷ್ಟೆಲ್ಲ ಗಲೀಜಾಗಿರೋದನ್ನ ಕ್ಲೀನ್ ಮಾಡ್ಬೇಕಂದ್ರೆ ಕಷ್ಟನೇ ಅಲ್ವಾ. ಒಂದು ದಿವಸ ನಾವು ಮನೇಲಿಲ್ಲ ಅಂದ್ರೆ ಗಂಡು ಮಕ್ಳು ಅಡುಗೆ ಮಾಡಿದ್ರೆ ಕಿಚನ್ ಅನ್ನು ಹೆಂಗ್ ಮಾಡಿಟ್ಟಿರ್ತಾರೆ, ಆ ಥರ ಇತ್ತು. ನಿಜ ನಿನ್ನೆ ಟಾಸ್ಕ್ ಚೆನ್ನಾಗಿತ್ತದು. ಅದರಲ್ಲಿ ಇವ್ರು ಸೋತಿರೋದ್ರಿಂದ ಧ್ರುವಂತ್ ಮತ್ತೆ ರಕ್ಷಿತಾ ಇಬ್ಬರಿಗೂ ಐಸ್ ಕ್ರೀಮ್ ಬಂದಿದೆ ಲಕ್ಸುರಿ ಇದ್ರೊಳಗೆ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಇಬ್ರು ಎಂಜಾಯ್ ಮಾಡ್ತಿದ್ದಾರೆ, ಕ್ಲೋಸ್ ಆಗಿದ್ದಾರೆ ಇಬ್ರು. ಇವಾಗ ಇವತ್ತು ಪರವಾಗಿಲ್ಲ, ಒಂದು ವಾರ ಮಾತ್ರ ಚೆನ್ನಾಗಿ ಮಿನಿ ಮಿನಿ ಬಿಗ್ ಬಾಸ್ ನಡೆಸಿದ್ದಾರೆ ಅವರು. ನಿಮ್ಗೇನು ಅನಿಸ್ತು? ರಕ್ಷಿತಾ ಧ್ರುವಂತ್ ಇಬ್ಬರಲ್ಲಿ ನಿಮ್ಗೆ ಯಾರು ಇಷ್ಟ ಆದ್ರು?
ಆಟ ಆಟದ ಥರ ಆಡಿದ್ದಾರೆ, ಇಬ್ರು ಆಡಿದ್ದಾರೆ. ಜಗಳಗಳು ಮಾಮೂಲೆ. ಜಗಳದ ವಿಷಯದಲ್ಲಿ ನಾವು ಮಾತಾಡೋ ಅವಶ್ಯಕತೆನೇ ಇಲ್ಲ. ಯಾಕೆಂದ್ರೆ ಬಿಗ್ ಬಾಸ್ ಅಲ್ಲಿ ನಡೆದಿರೋ ಜಗಳಗಳು ಕೇವಲ ಆಟ ಅಷ್ಟಕ್ಕೆ ಬಿಟ್ರೆ ಇನ್ನು ಅಲ್ಲೇನು ಇರಲ್ಲ. ನಾವು ಮಾತ್ರ ಓ ಅಂತ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿದ್ರೆ ಯಾಕೆ ಅಷ್ಟೆಲ್ಲ ರಿಯಾಕ್ಷನ್ ಕೊಡ್ಬೇಕಂತ ಅನ್ಸುತ್ತೆ ಒಂದು ಆ ಬಿಗ್ ಬಾಸ್ ಜಗಳದ ಬಗ್ಗೆ. ಯಾಕೆಂದ್ರೆ ಅವ್ರವ್ರು ಒಂದಾಗಿರ್ತಾರಲ್ಲ ಒಳಗಡೆ, ಮನೆ ಒಳಗಡೆ. ಆಮೇಲೆ ಒಂದು ನಿಮಿಷಕ್ಕೆ ಕ್ಷಮೆ ಕೇಳ್ಕೊಂಡು ಆರಾಮಾಗಿರ್ತಾರೆ ಅವರು. ಹೊರಗಡೆ ಯಾಕೆ ತಲೆ ಕೆಡ್ಸ್ಕೋಬೇಕು, ಬೇಕಾಗಿಲ್ಲ, ಬಿಟ್ಬಿಡಿ ಅದನ್ನ. ಜಸ್ಟ್ ಎಂಜಾಯ್ ಮಾಡೋಣ ಬಿಗ್ ಬಾಸನ್ನ. ಇವತ್ತಿನ ಪ್ರೊಮೋ ವಿಷಯಕ್ಕೆ ಬರಬೇಕು ಅಂತಂದ್ರೆ ಇನ್ಯಾವ ಟಾಸ್ಕ್ಗಳಿದಾವೆ? ಇನ್ನೊಂದು ಕೆರೆ ದಡ ಕೆರೆ ದಡ ಟಾಸ್ಕ್ ಕೊಟ್ಟಿದ್ರು, ಅದರೊಳಗೆ ರಾಶಿಕಾ ಗೆದ್ದಿದ್ದಾಳೆ. ಇನ್ನು ಇವತ್ತಿನ ಪ್ರೊಮೋ ವಿಚಾರಕ್ಕೆ ಬರೋಣ. ಇವತ್ತಿನ ಪ್ರೊಮೋ ಮಾತ್ರ ಇಂಟ್ರೆಸ್ಟಿಂಗ್ ಆಗಿದೆ. ಬೆಳಗ್ಗೆ ಬೆಳಗ್ಗೆ ಖುಷಿಯಾಗಿರೋ ಒಂದು ಪ್ರೊಮೋನ ಬಿಟ್ಟಿದ್ದಾರೆ ಬಿಗ್ ಬಾಸ್. ಫಸ್ಟ್ ಟೈಮ್ ಅಂತ ಅನಿಸ್ತಾ ಇದೆ. ಯಾವತ್ತು ನೋಡಿದ್ರು ಪ್ರೊಮೋಗಳು ಪೂರಾ ಜಗಳದಲ್ಲೇ ನಡೀತಾ ಇತ್ತು. ಚೆನ್ನಾಗಿದೆ ಪ್ರೊಮೋ. ಏನ್ ನಡೆಯುತ್ತೆ ಅಂದ್ರೆ ಮಿನಿ ಬಿಗ್ ಬಾಸಿನ ಪ್ರೊಮೋನ ಬಿಟ್ಟಿದ್ದಾರೆ. ಮಿನಿ ಬಿಗ್ ಬಾಸ್ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಸೀಕ್ರೆಟ್ ರೂಮಿಗೆ ಮಿನಿ ಬಿಗ್ ಬಾಸ್ ಅಂತ ಹೇಳ್ತಿರೋದು, ಕನ್ಫ್ಯೂಸ್ ಮಾಡ್ಕೋಬೇಡಿ. ರಕ್ಷಿತಾ ಮತ್ತೆ ಧ್ರುವಂತ್ ಅವರಿಬ್ರು ಸುದೀಪ್ ಅವರು ತಮಾಷೆಯಾಗಿ ಮಾತಾಡ್ಸ್ಕೊಳ್ತಾ ಹೆಂಗಿತ್ತು, ಯಾವ ಥರ ಇತ್ತು, ಇನ್ನೂ ಎಷ್ಟು ದಿವಸ ಅಲ್ಲಿರ್ತೀರಿ, ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾ ಇದ್ದಾರೆ. ಮತ್ತೆ ರಕ್ಷಿತನ ಕೇಳಿದ್ರು, ಏನು ಮಾಡ್ತೀರಿ ಧ್ರುವಂತ್ ಜೊತೆ ಇನ್ನೂ ಇರಬೇಕು ಅಂತಂದರೆ ನಾನು ಬಿಡಲ್ಲ ಸುಮ್ಮನೆ ಅಂತ ಹೇಳ್ತಾ ಇದ್ದಾಳೆ ರಕ್ಷಿತಾ. ನನಗೆ ತಲೆ ಎಲ್ಲ ನೋವು ಬಂದಿದೆ ಅಂದರೆ ಸುದೀಪ್ ಅವರು ಏನೋ ಡೈಲಾಗ್ ಹೊಡಿತಾರೆ. ಚೆನ್ನಾಗಿದೆ, ನೋಡೋಣ ಇವತ್ತಿನ ಎಪಿಸೋಡು ಕಿಚ್ಚನ ಪಂಚಾಯತಿಲಿ ಏನೇನು ನಡೆಯುತ್ತೆ ಅಂತ. ಈ ವಾರ ಎಲಿಮಿನೇಷನ್ ಪ್ರೋಗ್ರಾಮ್ ಇದೆಯಾ ಇಲ್ವಾ ಗೊತ್ತಿಲ್ಲ. ಯಾಕೆಂದರೆ ಸುಮಾರು ಜನ ನಾಮಿನೇಷನಲ್ಲಿ ಏನೋ ಇದ್ದಾರೆ. ರಜತ್, ಚೈತ್ರ, ಅಶ್ವಿನಿ, ಮಾಳು, ಇನ್ನೂ ಯಾರೋ ಇಬ್ರು ಇದ್ದಾರೆ. ನಿಜವಾಗ್ಲೂ ಬಿಗ್ ಬಾಸ್ ನೋಡ್ತಾ ಇದ್ರೆ ಎಲ್ಲ ಮರ್ತೋಗುತ್ತೆ ಜಗಳ ಅದೆಲ್ಲ, ಆಟಗಳನ್ನು ಪೂರ ನೋಡಿದ್ರೆ ಎಲ್ಲ ನೆನ್ಪಿಟ್ಕೊಳಕ್ ಆಗ್ತಾ ಇಲ್ಲ. ಪರವಾಗಿಲ್ಲ, ನೋಡೋಣ ಯಾರನ್ನ. ನನ್ಗನ್ಸಿರೋ ಪ್ರಕಾರ ಕಳಪೆ ಬಂದಿದ್ದು ಚೈತ್ರಾಗೆ, ಉತ್ತಮ ಕಾವ್ಯಗೆ. ಪರವಾಗಿಲ್ಲ ಇಬ್ರು. ಇನ್ನೊಂದು ವಿಚಾರ ಹೇಳ್ತೀನಿ, ನಿನ್ನೆ ಕಳಪೆ ಕೊಡ್ತಾ ಇರ್ಬೇಕಾದ್ರೆ ಎಲ್ರೂ ಚೈತ್ರಾಗೆ ಕೊಟ್ಟಿದ್ದಾರೆ. ನಿಜ ಸ್ವಲ್ಪ ಅತಿ ಆಯ್ತು ಅಂತ ಅನಿಸ್ತಿತ್ತಲ್ಲ, ಅದಕ್ಕೋಸ್ಕರ ಕೊಟ್ಟಿರ್ಬೋದು. ಆಟ ಎಷ್ಟೇ ಫೈಟ್ ಮಾಡಿ ಆಡಿದ್ರು ಲಾಸ್ಟಿಗೆ ಕಳಪೆಗೆ ಹೋಗ್ಬೇಕಾಯ್ತು ಚೈತ್ರ. ಅಷ್ಟೆಲ್ಲ ಕೂಗಿ ಗಲಾಟೆ ಮಾಡಿದ್ರು ಕಳಪೆ ಮಾತ್ರ ಚೈತ್ರಗೆ ಬಂದಿದೆ. ಚೈತ್ರಗೆ ಮಾಮೂಲಿ ಅಲ್ವಾ ಕಳಪೆಗಳು ಯಾವಾಗಲೂ ಬರ್ತಾನೆ ಇರುತ್ತೆ, ಇದೇನು ಹೊಸದಲ್ಲ. ನಾನು ನಿನ್ನೆ ಎಪಿಸೋಡಲ್ಲೇ ಹೇಳಿದ್ದೆ, ಚೈತ್ರ ರಜತ್ ಅವರು ಲಾಸ್ಟ್ ಟೈಮ್ ಎಲ್ಲ ಆಟ ಸೇಮ್ ಆಟನೇ ಇವಾಗಲೂ ಆಡ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರಿಗೆ ಗೊತ್ತಿದೆ ಬಿಗ್ ಬಾಸಲ್ಲಿ ಏನು ಹೆಂಗೆ ಆಡ್ಬೇಕು ಏನು ಕತೆ ಅಂತ, ಅದೇ ಆಟ ಆಡ್ತಾ ಇದ್ದಾರೆ. ಚೈತ್ರ ಅವರಿಗೆ ಕಳಪೆ ಕೊಡ್ಬೇಕಾದ್ರೆ ಮುಂಚೆ ಅಶ್ವಿನಿ ಅವರು ನನಗನ್ಸಿದ್ರು ನಿನ್ನೆ, ನಿಮ್ಗೇನು ಅನಿಸ್ತು ಅಂತ ಹೇಳಿ ಕಾಮೆಂಟ್ ಮಾಡಿ.
ಅಶ್ವಿನಿ ಅವರು ಚೈತ್ರಾಗೆ ಏನಂತಂದ್ರು ಅಂದ್ರೆ, ಚೈತ್ರ ಕಳಪೆ ಕೊಡ್ಬೇಕಾದ್ರೆ ನಾನು ನನಗೆ ಚೈತ್ರಾಗೆ ಕಳಪೆ ಕೊಡಬೇಕು ಅಂತ ಇಲ್ಲ, ಮನೆಯವರೆಲ್ಲ ಕೊಟ್ಟಿರೋದ್ರಿಂದ ನಾನು ಕೊಟ್ಟಿದ್ದೀನಿ ಅಂದ್ರು. ಇದೊಂದು ನಿನ್ನೆ ಹೈಲೈಟ್ ಆಗಿತ್ತು. ಯಾಕೆ ಅಶ್ವಿನಿ ಅವ್ರಿಗೆ ಡೈರೆಕ್ಟಾಗಿ ಯಾರಿಗೆ ಕಳಪೆ ಕೊಡಬೇಕು ಅಂತ ಅವ್ರಿಗೆ ಕೊಟ್ಬಿಡ್ಬೋದಿತ್ತಲ್ಲ ಅಶ್ವಿನಿ ಅವರು, ಯಾಕೆ ಇದನ್ನ ಈ ವರ್ಡ್ಸ್ ಈ ವರ್ಡನ್ನು ಯೂಸ್ ಮಾಡಿದ್ರು ಅಂತ ಅರ್ಥ ಆಗಿಲ್ಲ ಚೈ ಅಶ್ವಿನಿ ಅವರು. ಡೈರೆಕ್ಟಾಗಿ ಕೊಟ್ಟಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರ್ತಿತ್ತು, ಯಾರಿಗೆ ಕೊಡ್ಬೇಕು ಅವರಿಗೆ ಕಳಪೆನ ಕೊಟ್ಟಿದ್ರೆ. ಚೈತ್ರ ಕೊಡಬೇಕು ಅಂತ ಇರಲಿಲ್ಲ ನನಗೆ, ಆದರೆ ಚೈತ್ರ ಕೊಟ್ಟೆ ಅಂತ. ಇವಾಗ ಅಲ್ಲಿ ಮೂರು ಜನ ಒಂದು ಟೀಮ್ ಆಗ್ಬಿಟ್ಟಿದ್ದಾರೆ. ರಾಶಿಕಾ, ಅಶ್ವಿನಿ ಗೌಡ, ಸೂರಜ್ ಕೂಡ ಸೇರ್ಕೊಂಡಿದ್ದಾರೆ ಅದರಲ್ಲಿ. ಯಾವುದು ಜಾ ಶಾಶ್ವತವಾಗಿ ಅಲ್ಲಿ ಯಾವುದು ಗ್ರೂಪ್ಗಳು ಇರಲ್ಲ, ಬಟ್ ತಮಾಷೆಯಾಗಿ ಒಂದೊಂದ್ಸಲ ಒಂದೊಂದು ಥರ ನಡೀತಾ ಇರುತ್ತೆ. ರಘು ರಘು ಅವರು ಕಿಚನ್ನಲ್ಲಿ ನಿನ್ನೆ ನಿನ್ನೆ ಪ್ರೊಮೋದಲ್ಲಿ ತೋರಿಸಿದ್ರಲ್ವಾ, ಗಿಲ್ಲಿಗೆ ಮತ್ತೆ ರಘು ಅವರಿಗೆ ಗಲಾಟೆನ ತೋರಿಸಿದ್ರು ಏನೋ ಜೋರಾಗಿ. ಅಲ್ಲಿ ನೋಡಿದ್ರೆ ನಿನ್ನೆ ಎಪಿಸೋಡಲ್ಲಿ ಏನೂ ಇಲ್ಲ, ಎಲ್ಲ ಇವತ್ತಿರುತ್ತಾ ಗೊತ್ತಿಲ್ಲ, ನಿನ್ನೆ ಅಂತೂ ಏನೂ ಇಲ್ಲ. ಇದು ನಿನ್ನೆಯ ಎಪಿಸೋಡಿನ ಒಂದು ಸಣ್ಣ ಸಾರಾಂಶ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.